ದಿನವಾಗ್ಬೋದು?
ಸದ್ಯ ಒಂದ್ 8-10 ದಿನ ತಡವಾಗಬಹುದು.
ಏನ್ರಿ, ಆದಷ್ಟು ಬೇಗ ಬನ್ರಿ, ನಿಮ್ಮನ್ ಬಿಟ್ಟು.
ಏಕೆ?
ಹೌದು ರೀ, ಒಂದು ದಿನ ಅಂದ್ರೆ ಒಂದು ವರ್ಷ ಇದ್ದ ಹಾಗೆ, ಅದಕ್ಕೆ ಬೇಗ ಬರ್ಬೇಕು.
ಹಾಗೇನಾ? ಹಾಗೆ ಆಗಲಿ ಚಿನ್ನ, ಹೋದ ತಕ್ಷಣ ಬಂದು ಬಿಡುತ್ತೇನೆ. ಹೋಗು ಮುನ್ನ ಏನಾದರೂ ಸಂಭಾವನೆ?
ಏನ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತೆಪ್ಪ. ಆಗ್ಲಿ, ನಿಮ್ಗೋಸ್ಕರ ನಾನು ಹಾಡ್ಕೊಂಡಿದ್ದೀನಿ.
ಬೇಗ ಬಂದ್ಬಿಡಿ.
ಆಯ್ತು, ನಾ ಹೋಗಿ ಬರ್ತೇನೆ. ಟಾಟಾ.
ಆಯ್ತು ರೀ, ಬಾಯ್. ಆಯ್ತು ರೀ, ನೀವು ನಡೀರಿ.
ಶಾಲೆಗೆ ಹೋದ ನನ್ನ ಮಗ ಕುಮಾರ್ ಇನ್ನೂ ಬರಲೇ ಇಲ್ಲ. ಕೆಲಸಕ್ಕಂತ ಹೋದ ನನ್ನ ಮೈದುನ ಕೂಡ ಇನ್ನೂ ಬಂದಿಲ್ಲ. ಇಂದಿಗೆ ನನ್ನ ಮಗ ಉಮೇಶನಿಗೆ 10 ವರ್ಷಗಳು ತುಂಬಿದವು. ಆದ್ರೆ ತೆರೆಯ ಮರೆಯಲ್ಲಿ ಅವನ ಜೀವನ ಸಾಗುವಂತಾಯ್ತು.
ಅಮ್ಮ, ಆಶೀರ್ವಾದ ಆಶೀರ್ವಾದ ಮಾಡಮ್ಮ.
ಎದ್ದೇಳಪ್ಪ. ಯಾಕಪ್ಪ ಇಲ್ಲಿವರೆಗೂ ಎಲ್ಲಿಗೆ ಹೋಗಿದ್ದಿ?
ಅಮ್ಮ, ನಮ್ಮ ಶಾಲೆಯಲ್ಲಿ ಇವತ್ತು ಯೂನಿಯನ್ ಡೇ ಇತ್ತು, ಅದಕ್ಕಾಗಿ ಬರುವುದು ತಡವಾಯ್ತಮ್ಮ.
ಅತ್ತಿಗೆ, ಸುಮೇಶ ಇವತ್ತು ಅವರ ಶಾಲಾ ಕಾರ್ಯಕ್ರಮದಲ್ಲಿ ಒಂದು ಸುಂದರವಾದ ನಾಟಕವನ್ನು ಮಾಡುತ್ತಿದ್ದ. ಅದನ್ನು ನೋಡ್ಕೊಂತ ನಿಂತೆ ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ. ಅದಕ್ಕೆ ಸ್ವಲ್ಪ ಬರೋದು ತಡ ಆಯ್ತು.
ಯಾವ ನಾಟಕವದು?
ಅಮ್ಮ, ಅದು ಶ್ರವಣ ಪಿತೃ ಭಕ್ತಿ ನಾಟಕವಮ್ಮ.
ಅದರಲ್ಲಿ ನೀನ್ ಯಾವ ಪಾತ್ರ ಮಾಡಿದ್ಯಪ್ಪ?
ಶ್ರವಣ ಕುಮಾರನ ಪಾತ್ರ ಮಾಡಿದ್ದೇನಮ್ಮ.
ಅತ್ತಿಗೆ, ನಮ್ಮ ಉಮೇಶ ಶ್ರವಣ್ ಪಾತ್ರ ಮಾಡಿ ನೆರೆದ ಜನರೆದುರು ಚಪ್ಪಾಳೆ ತಟ್ಟಿಸ್ಕೊಂಡ್ಬಿಟ್ಟಮ್ಮ, ಚಪ್ಪಾಳೆ ತಟ್ಟಿಸ್ಕೊಂಡ್ಬಿಟ್ಟ.
ಅಮ್ಮ, ಶ್ರವಣ ಕುಮಾರನು ತನ್ನ ಹೆತ್ತ ಕುರುಡ ತಂದೆ ತಾಯಿಯರನ್ನು ಪುಣ್ಯಯಾತ್ರೆ ದರ್ಶನಕ್ಕೆಂದು ಹೊತ್ತುಕೊಂಡು ಪಾದಯಾತ್ರೆ ಪ್ರಾರಂಭಿಸಿ ಪುಣ್ಯಯಾತ್ರೆ ದರ್ಶನವನ್ನು ಮಾಡಿಸುವ ಸಂದರ್ಭವನ್ನು ಅಭಿನಯಿಸುವಾಗ ನನ್ನ ತಂದೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ನೆನೆದು ಅಳು ಬಂದಿತ್ತಮ್ಮ. ಆದರೆ ಏನು ಮಾಡುವುದು, ವಿಧಿ ನನ್ನ ಹಣೆ ಬರಹದಲ್ಲಿ ನನ್ನ ತಂದೆಯನ್ನು ಕಿತ್ತುಕೊಂಡು ನನ್ನನ್ನು ತಬ್ಬಲಿಯನ್ನಾಗಿ ಮಾಡಿಬಿಟ್ಟಿದೆ ಅಲ್ವೇನಮ್ಮ?
ಮಗು,
ಯಾಕಮ್ಮ ಚೀರುವೆ? ನನ್ನ ತಂದೆಯ ಸತ್ತಿಲ್ಲವೇ? ಹಾಗಾದರೆ ಶಾಲೆ ಹುಡುಗರು ಏಕಮ್ಮ ನನ್ನನ್ನು ತಂದೆ ಸತ್ತವನು ಅಂತ ಕರೆಯುತ್ತಾರೆ. ಹುಡುಗರು ಕೂಡ ಆಟವಾಡಲು ಹೋದರೆ ನೀನು ಅಪವಿತ್ರ ಗರ್ಭದರ್ಶಿ ಎಂದು ಹುಡುಗರು ತಾಯಂದಿರೇಕಮ್ಮ ನನ್ನನ್ನು ಹೊಡೆಯುತ್ತಾರೆ. ಎಲ್ಲಮ್ಮ, ನನ್ನ ತಂದೆ ಎಲ್ಲಿದ್ದಾನಾದರೂ ಹೇಳು. ನೀನು ಸುಮ್ಮ ನಿಂತಿರುವೆ. ಹಾಗಾದರೆ ನೀನು ಪವಿತ್ರ ಗರ್ಭದರ್ಶಿ ನನ್ನನ್ನು ಹೊಡೆದಿಲ್ಲ, ಅಪವಿತ್ರ ಗರ್ಭದರ್ಶಿ ನನ್ನನ್ನು ಹೊಡೆದಿರುವೆ. ಅದಕ್ಕಾಗಿ ನೀನು ಸುಮ್ಮ ನಿಂತಿರುವೆ.
ಏನೋ ಅಂದೆ?
ಉಮೇಶ, ಚೆನ್ನಾಗಿ ಮಾತಾಡಿದೆಪ್ಪ, ಚೆನ್ನಾಗಿ ಮಾತಾಡಿದೆ. ಈ ಊರಲ್ಲಿ ಜನ 100 ಮಾತಾಡಿದ್ರು, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರ ಹೆತ್ತ ತಾಯಿ, ನಿನ್ನ ಹೆತ್ತ ತಾಯಿಗೆ ನೀನು ಈ ರೀತಿ ಮಾತನಾಡಿದ್ದೀಯ ಅಂದ ಮ್ಯಾಲ ನನ್ನ ಕರುಳೆ ಕಿತ್ತು ಬರ್ತವೆಪ್ಪ, ಕರುಳೆ ಕಿತ್ತು ಬರ್ತಾವು. ನಿನ್ನ ತಾಯಿ ಅಪವಿತ್ರಳಲ್ಲಲು, ನಿನ್ನ ತಾಯಿ ಅಗ್ನಿಯಷ್ಟೇ ಪವಿತ್ರಳು ಉಮೇಶ, ಅಗ್ನಿಯಷ್ಟೇ ಪವಿತ್ರಳು. ಅದಾರೋ ದಾರಿಯಲ್ಲಿ ಹೋಗುವ ದಾರಿ ಹೋಕರ ಮಾತುಗಳನ್ನು ಕೇಳಿಕೊಂಡು ಈ ನಿನ್ನ ತಾಯಿಗೆ ಮನ ಬಂದಂತೆ ಮಾತನಾಡುತ್ತಿರುವಿರ. ಇದೇ ನೋಡಿ ನೀನು ಶಾಲೆಯಲ್ಲಿ ಕಲಿತಿದ್ದು.
ಅಂದರೆ ನನ್ನ ತಾಯಿ ಪವಿತ್ರಲಾದರೆ ನನ್ನ ಜನ್ಮದ ಗುಟ್ಟನ್ನು ಏಕೆ ಮುಚ್ಚಿಡುತ್ತಿದ್ದಾಳೆ ಚಿಕ್ಕಪ್ಪ? ನೀನಾದ್ರೂ ಹೇಳು.
ಉಮೇಶ, ಹೇಳುತ್ತೇನಪ್ಪ, ಹೇಳುತ್ತೇನೆ. ಈ ನಿನ್ನ ಜನ್ಮ ರಹಸ್ಯವನ್ನ ನಾನು ಹೇಳ್ತೀನಿ. ನಿನ್ನ ತಂದೆ ಹೆಸರು ಶಂಕರ್, ನಿನಗ ಬಸವರಾಜ ಮತ್ತು ಸುನೀಲ ಅನ್ನೋ ಇಬ್ಬರು ಚಿಕ್ಕಪ್ಪನಿದ್ದಾರೆ. ಆ ನಿನ್ನ ಚಿಕ್ಕಪ್ಪ ಸುನೀಲ ದುಷ್ಟರ ಜೊತೆ ಕೂಡಿ ದುಷ್ಟ ಬುದ್ಧಿಯನ್ನ ಕಲಿತುಕೊಂಡು ನಿನ್ನ ತಂದೆ ಮತ್ತು ನನ್ನ ಮೇಲೆ ಇಲ್ಲದ ಅಪವಾದವನ್ನು ಹೊರಿಸಿ ಮನೆ ಬಿಟ್ಟು ಹೊರಗೆ ಹಾಕಿದಪ್ಪ, ಹೊರಗೆ ಹಾಕಿದ. ಮುಂದೊಂದು ದಿನ ಈ ನಿನ್ನ ತಂದೆಯು ಸಹಿತ ತಮ್ಮ ಮಾಡಿದ ಕಾರ್ಯವನ್ನೇ ತಾನು ಮಾಡಿ ನಿನ್ನ ಅಮ್ಮನಿಗೂ ನನಗೂ ಅಕ್ರಮ ಸಂಬಂಧವಿದೆ ಎಂದು ತಿಳಿದು ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಿದ.
ಹಾಗಾದರೆ ನನ್ನ ತಾಯಿ ಕೊರಿನಲ್ಲಿ ಏಕೆ ಮಾಂಗಲ್ಯ ಕಂಗೊಳಿಸುತ್ತಿಲ್ಲ?
ಉಮೇಶ, ನಿನ್ನ ತಾಯಿ ಮನೆ ಬಿಟ್ಟು ಬರುವಾಗ ಆ ನಿನ್ನ ದುಷ್ಟ ತಂದೆ ಅವಳ ಕೊಳಲಲ್ಲಿರುವ ಮಾಂಗಲ್ಯವನ್ನ ಹರಿದುಕೊಂಡು, ಅವಳ ಕೊರಳಲ್ಲಿರುವ ಮಾಂಗಲ್ಯವನ್ನು ಹರಿದುಕೊಂಡು ಆ ನಿನ್ನ ತಂದೆ ಇದ್ದು ಸತ್ತಂತಾಗಿದ್ದಾನಪ್ಪ, ಇದ್ದು ಸತ್ತಂತಾಗಿದ್ದಾನೆ. ಹಾ ಬಸವರಾಜ, ಈ ಸಂದರ್ಭದೊಳಗ ನನಗೊಂದು ಮಾತು ನಡೆಸಿಕೊಡ್ತೀಯನಪ್ಪ?
ಅದ್ಯಾ ಮಾತು ಹೇಳು ಚಿಕ್ಕಪ್ಪ, ನಾನ್ ನಡೆಸ್ಕೊಡ್ತೇನೆ.
ಉಮೇಶ, ಅಂದು ನಿನ್ನ ತಂದೆ ನಿನ್ನ ತಾಯಿಯ ಕೊರಳಲ್ಲಿರುವ ಮಾಂಗಲ್ಯವನ್ನು ಕಿತ್ತು ಒಗೆದ. ಅದಕ್ಕೆ ಪ್ರತಿಯಾಗಿ ನಾನು ಆ ನಿನ್ನ ತಂದೆಗೆ ಶಪಥ ಮಾಡಿ ಬಂದಿದ್ದೇನೆ. ಮುಂದೊಂದು ದಿನ ಈ ನಿನ್ನ ಮಗನಿಂದಲೇ ನಿಮ್ಮಿಬ್ಬರಿಗೂ ಮರಿ ಮಾಂಗಲ್ಯ ಮಾಡಿಸುತ್ತೇನೆಂದು ನಿಮ್ಮ ಅಪ್ಪನಿಗೆ ಶಪಥ ಮಾಡಿದ್ದೇನೆ. ಆ ಶಪಥವನ್ನ ಈ ನಿನ್ನ ಬುದ್ಧಿಯನ್ನು ಉಪಯೋಗಿಸಿ ನನ್ನ ಮಾತನ್ನ ನಡೆಸಿಕೊಡ್ತೀಯನಪ್ಪ?
ಅಂದರೆ ನೀವು ಹೇಳುವುದೇನು?
ಹಾ ಉಮೇಶ, ಶಾಲೆಯಿಂದ ಬಂದು ಹಸಿದಿರ್ಬೇಕು, ಉಳಿದ ವಿಷಯ ಆಮೇಲೆ ಹೇಳ್ತೀನಿ, ನಡಿಯಪ್ಪ ಹೋಗೋಣ.
ಹೌದು ಕಂದ, ಒಟ್ಟಿನಲ್ಲಿ ಆ ದೇವರ ಮೇಲೆ ಭಾರ ಹಾಕಿ ಹೊರಟಿದ್ದೇವೆ ಅಷ್ಟೇ.